ಎಲ್ಲರಿಗೂ ರಾಯಬಾಗ್ ತಾಲೂಕಿನ ಮೂವತ್ತೊಂಬತ್ತು ತೆರೆಗಳನ್ನು ಯೋಜನೆಯನ್ನು ಪ್ರಾರಂಭಿಸುವ ಬಗ್ಗೆ ಈ ಕಾಮಗಾರಿ ಹಿಂದಿನ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಇಪ್ಪತ್ತು ಹದಿನೇಳರಲ್ಲಿ ಇದನ್ನು ಅನುಮೋದನೆಗೊಳಿಸಲಾಯಿತು ಇದು ಕೇವಲ ಹದಿನೆಂಟು ತಿಂಗಳಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು ಆದರೆ ಸುದೀರ್ಘಗಳೆಂಬ ಆಗಿ ಹಲವಾರು ಅಡ್ಚನೆಗಳೇ ಅದು ಲ್ಯಾಂಡ್ ಎಕ್ವೇಷನ್ ಇರಬಹುದು ಅಥವಾ ಕಾಂಟ್ರಾಕ್ಟರ್ ಸಮಸ್ಯೆ ಇರಬಹುದು ಎಲೆಕ್ಟ್ರಿಕಲ್ ಸಮಸ್ಯೆಗಳಿಂದ ಭಾಳಷ್ಟು ವಿಳಂಬ ಆಗಿದೆ ಈಗ ಪ್ರಾರಂಭ ಆಗುವಂಥ ದಿನಗಳ ಸನ್ನಿಹವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತದೆ ಕಳೆದ ಆರು ತಿಂಗಳಿಂದ ಸತತವಾಗಿ ಇದನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ಅದು ವಿಶೇಷವಾಗಿ ಕೆ ವಿ ಭಾಳಷ್ಟು ಕಡೆಯಿಂದ ವಿಳಂಬ ಆಗಿದೆ ಅದಕ್ಕೆ ನಮ್ಮದು ಕಾರಣ ಇರ್ಬೋದು ಅದಕ್ಕೆ ಟೆಕ್ನಿಕಲಿ ಮಾಹಿತಿ ಕೊಡದೇ ಇರ್ಬೋದು ಅಥವಾ ಅವ್ರಿಗೆ ದುಡ್ಡು ತುಂಬದೇ ಇರ್ಬೋದು ಹಲವಾರು ಕಾರಣಗಳಿಂದ ಭಾಳಷ್ಟು ವಿಳಂಬ ಆಗಿದೆ ಈಗ ನಾನು ಸುಮಾರು ಇದಕ್ಕೆ ಮೂರು ಸಾರಿ ಆರು ತಿಂಗಳಲ್ಲಿ ಭೇಟಿ ನೀಡಿದ್ದೇನೆ ಮತ್ತು ಲೋಕಸಭಾ ಸದಸ್ಯರ ಪ್ರಿಯಾಂಕ ಅವರು ಕೂಡ ಒಂದು ಸಾರಿ ಭೇಟಿಂಡಿ ಆದಷ್ಟು ಬೇಗ ಪ್ರಾರಂಭ ಮಾಡಬೇಕತ್ತಾ ನಾವು ಮೇಲೆ ಸಾಕಷ್ಟು ಒತ್ತಡ ಹಾಕಿ ಈಗ ಕೊನೆಗೆ ಗಳಿಗೆ ಬಂದಿವೆ ನಿನ್ನೆ ದಿನಾಂಕ ಇಪ್ಪತ್ತೊಂಬತ್ತರಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಬೆಂಗಳೂರಿಗೆ ರಿಪೋರ್ಟ್ ಕಳಿಸಿದ್ದೇವೆ ಕೊನೆಯದಾಗಿ ಅವರಿಂದ ಒಂದು ರಿಪೋರ್ಟ್ ಬಂದ ಮೇಲೆ ಅದನ್ನು ಚಾಲನೆ ಅಂತ ಪ್ರಾರಂಭ ಮಾಡಲಿಕ್ಕೆ ನಮಗೆ ಅಧಿಕೃತವಾಗಿ ಅನುಮತಿಯನ್ನು ಸಿಗ್ತಾ ಇದೆ ಒಂದನೇ ತಾರೀಕು ಅದಕ್ಕೆ ನಮಗೆ ಅನುಮತಿ ಬೆಂಗಳೂರಿಂದ ಅನುಮತಿ ಸಿಗುವ ನಿರೀಕ್ಷೆ ಇದೆ ಕೆ ಪಿ ಟಿ ಸಿಲಿನಿಂದ ಸಿಕ್ಕ ಮೇಲೆ ಅದನ್ನು ಪ್ರಾರಂಭಿಸುವಂಥ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ ಯಾಕೆ ಎಲ್ಲರೂ ಕೂಡ ಭಾಳ ಅವಶ್ಯಕತೆ ಇದೆ ಮೂವತ್ತೊಂಬತ್ತು ಕೆರೆ ತುಂಬರೆ ಭಾಳಷ್ಟು ಉಪಯುಕ್ತ ಆಗ್ತದೆ ಇದನ್ನು ಹಿಂದೆ ನಮ್ಮ ಸರ್ಕಾರದಲ್ಲಿ ಮಾಯೂರ್ ಮೋದಿ ಅವರು ಇದನ್ನು ತರಲಿಕ್ಕೆ ಹೆಚ್ಚು ಪ್ರಯತ್ನ ಮಾಡಿದರು ಭಾಳ ವಿಳಂಬ ಆಗಿದೆ ಕೊನೆಗೆ ಪ್ರಾರಂಭ ಆಗ್ತಾಯಿದೆ ಇದನ್ನು ನಾವು ಅಧಿಕೃತವಾಗಿ ಇದೇ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಸ್ಥಳೀಯ ಶಾಸಕರಾದ ದುರ್ಯೋಧನ ಹಳ್ಳಿ ಮತ್ತು ಮಾಯೂರ್ ಅವರು ಮತ್ತು ಎಲ್ಲ ಎಲ್ಲರೂ ಎಲ್ಲ ಸಾರ್ವಜನಿಕರು ಇದನ್ನು ಕೂಡಿ ಇದನ್ನು ಚಾಲನೆ ಕೊಡ್ತಾಯಿದ್ವಿ ಅದಕ್ಕೆ ಇದು ಆ ಭಾಗದ ಜನರು ಮತ್ತು ರೈತರಿಗೆ ಒಂದು ನಮ್ಮ ಕೊನೆಯ ಪ್ರಯತ್ನದ ಫಲವಾಗಿ ಇವತ್ತು ಸಂಡೇ ಏಳು ತಾರೀಕು ಪ್ರಾರಂಭಿಸ್ತಾ ಇದ್ದೀವಿ ಮತ್ತು ಸಂಬಂಧಪಟ್ಟ ಎಲ್ಲ ಏನು ಕೆರೆ ಲಾಭ ಪಡಿತ ಆದರೆ ಆ ಊರಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದವರು ಸದಸ್ಯ ಇರ್ಬೋದು ಮುಖಂಡರು ಇರ್ಬೋದು ಈ ಚಾಲನಾ ಕಾರ್ಯಕ್ರಮಕ್ಕೆ ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಅದು ನಸ್ಲಾಪುರದಲ್ಲಿರುವಂಥ ಜಾಕ್ವೆಲ್ಗೆ ತಾವೆಲ್ಲ ಬರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ ಇದರ ಜೊತೆಗೆ ಇನ್ನೊಂದು ಚಿಕ್ಕೋಡಿ ಮತ್ತು ವಿಶೇಷವಾಗಿ ತಾಲೂಕಿನ ಕರಗಾವ್ ಮತ್ತು ನಾಗರ ಮುನ್ನೋಳಿ ಒಟ್ಟು ಹದಿನೆಂಟು ವಳಿಗೆ ಎರಡು ಹಂತಗಳಲ್ಲಿ ಒಂದು ಹಂತ ಈಗಾಗಲೇ ಸರ್ಕಾರದ ಮಂಜೂರಾಗಿದೆ ಅದು ಜಾಕಲ್ಗೆ ಮಾತ್ರ ಈ ಮಂಜೂರಾಗಿದೆ ಕಲ್ಲೋಳ ಹತ್ರ ಅದನ್ನ ನಾಲ್ಕನೇ ತಾರೀಕು ನಮ್ಮ ಹಿರಿಯ ಎಮ್ ಎಲ್ ಸಿಗಳಾದ ಪ್ರಕಾಶ್ ಕಿರಿ ಅವರು ಮತ್ತು ದುರ್ಯೋಧನ ಐವಳಿ ಅವರು ಅದನ್ನು ಪೂಜೆ ಮಾಡೋಕೆ ಮಾಡೋ ಮೂಲಕ ಚಾಲನೆ ಕೊಡ್ತಾರೆ ಅದೊಂದು ನಾಲ್ಕು ತಾರೀಕು ಪ್ರಾರಂಭ ಮಾಡಲಿಕ್ಕೆ ಅದನ್ನು ನಿಗದಿ ಮಾಡಿದ್ದೀವಿ